ಹರೇ ಶ್ರೀನಿವಾಸ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ವಿಜಯದಾಸರು ರಚಿಸಿದ ಶ್ರೀ ಮಹಾಲಕ್ಷ್ಮೀ ದೇವಿಯೇ ಎಂಬ ಶ್ರೀ ಮಹಾಲಕ್ಷ್ಮೀ ದೇವಿಯ ಕೀರ್ತನೆಯ ಅರ್ಥದ ಚಿಂತನೆ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಎಂಬ ಪಲ್ಲವಿಯಿಂದ ಪ್ರಾರಂಭವಾಗಿ ಹೇಮಗರ್ಭ ಕಾಮಾರಿ ಶಕ್ರಸುರ ಎಂಬ ಅನುಪಲ್ಲವಿ ಮತ್ತು ಮೂರು ನುಡಿಗಳನ್ನು ಈ ಕೀರ್ತನೆ ಒಳಗೊಂಡಿದೆ. ಪಲ್ಲವಿ: ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೆ. ವಿಜಯದಾಸರು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಕೋಮಲಾಂಗಿ ಎಂದು ಮತ್ತು ಶ್ರುತಿ ತತಿಗಳಿಗಭಿಮಾನಿಯಾದ ಲಕ್ಷ್ಮೀದೇವಿ ಸಾಮಗಾಯನ ಪ್ರಿಯಳು, ಅಂದರೆ ವೇದದಲ್ಲಿ ಸಾಮವೇದಕ್ಕೆ ಅಭಿಮಾನಿಯಾಗಿದ್ದಾಳೆ ಮತ್ತು ಈ ವೇದಗಳ ಅಭಿಮಾನಿಯಾಗಿ ಪರಮಾತ್ಮನನ್ನು ಸ್ತುತಿಸುತ್ತಾಳೆ ಎಂದು ಪಲ್ಲವಿಯಲ್ಲಿ ಸ್ತುತಿಸಿದ್ದಾರೆ. ಅನುಪಲ್ಲವಿ: ಹೇಮಗರ್ಭ ಕಾಮಾರಿ ಶಕ್ರಸುರ ಸ್ತೋಮವಂದಿತಳೆ ಸೋಮ ಸೋದರಿಯೇ. ಹೇಮಗರ್ಭ ಕಾಮಾರಿ ಶಕ್ರಸುರ ಎಂದರೆ ಇಲ್ಲಿ ಬ್ರಹ್ಮದೇವರು ಮತ್ತು ರುದ್ರದೇವರು, ಗರುಡ, ಶೇಷ ಮೊದಲಾದಿ ದೇವತೆಗಳೆಲ್ಲರೂ ಸ್ತುತಿಸುವ ಮತ್ತು ಸೋಮ ಸೋದರಿಯೇ ಅಂದರೆ ಚಂದ್ರನ ಸಹೋದರಿ ಎಂದು ಇಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಸ್ತುತಿಸಿದ್ದಾರೆ. ಮೊದಲನೇ ನುಡಿಯಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಆಭರಣಗಳನ್ನು, ಅಲಂಕಾರವನ್ನು ಸುಂದರವಾಗಿ ವರ್ಣಿಸಿದ್ದಾರೆ. ಬಟ್ಟ ಕುಂಕುಮ ನೊಸಲೋಳೆ, ಮುತ್ತಿನ ಹೊಸ ಕಟ್ಯಾಣಿ ತ್ರಿವಳ ಕೊರಳೋಳೆ ಎಂದು ಮಹಾಲಕ್ಷ್ಮೀ ದೇವಿಯನ್ನು ವರ್ಣಿಸಿದ್ದಾರೆ. ಬಟ್ಟ ಕುಂಕುಮ ನೊಸಳು ಅಂದರೆ ಹಣಿಯಲ್ಲಿ ಕುಂಕುಮ ಕಸ್ತೂರಿ ತಿಲಕವನ್ನಿಟ್ಟವಳೆ, ಕೊರಳೊಳು ಹಾರಗಳನ್ನು ಧರಿಸಿದವಳೆ, ಇಟ್ಟ ಪೊನ್ನೋಲೆ ಕಿವಿಯೋಳೆ, ಕಿವಿಯಲ್ಲಿ ವಾಲೆಗಳನ್ನು ಇಟ್ಟವಳೆ ಮತ್ತು ಪವಳದ ಕೈ ಕಟ್ಟು ಕಂಕಣ ಕೈಬಳೆ, ಮುತ್ತು ಹವಳದಿಂದ ಕೂಡಿದ ಕಂಕಣಗಳನ್ನು ಕೈಯಲ್ಲಿ ಧರಿಸಿದವಳೆ, ತೊಟ್ಟ ಕುಪ್ಪಸ ಬಿಗದುಟ್ಟ ಪೀತಾಂಬರ. ಇಲ್ಲಿ ಮಹಾಲಕ್ಷ್ಮೀ ದೇವಿ ಕುಪ್ಪಸವನ್ನು ತೊಟ್ಟು ಪೀತಾಂಬರವನ್ನು ಉಟ್ಟಿದ್ದಾಳೆ ಎಂದು ವರ್ಣಿಸಿದ್ದಾರೆ. ಮತ್ತು ಗಟ್ಟಿ ಒಡ್ಯಾಣವನ್ನು ಧರಿಸಿ ಕಾಲಂದಿಗೆ ರುಳಿಗೆಜ್ಜೆ, ಕಾಲಲ್ಲಿ ಗೆಜ್ಜೆಯನ್ನು ಧರಿಸಿ ಬಟ್ಟಿಲಿ ಪೊಳೆಯುವುದು ಮೇಟಿಗೆ ಕಿರುಪಿಲಿ ಇಟ್ಟು ಶೋಭಿಸುವ ಅಷ್ಟ ಸಂಪನ್ನೆ ಎಂದಿದ್ದಾರೆ. ಕಾಲಿನ ಬೆರಳುಗಳಲ್ಲಿ ಕಾಲುಂಗುರ ಪಿಲ್ಲೆ ಹೊಳೆಯುತ್ತಿರಲು ಅಷ್ಟ ಐಶ್ವರ್ಯಗಳನ್ನು ಕೊಡಲಿಕ್ಕೆ ಬರುತ್ತಿದ್ದಾಳೆ ಶ್ರೀ ಮಹಾಲಕ್ಷ್ಮೀ ದೇವಿ ಎಂದು ಇಲ್ಲಿ ಶ್ರೀ ವಿಜಯದಾಸರು ಸ್ತುತಿಸಿದ್ದಾರೆ. ಎರಡನೇ ನುಡಿಯಲ್ಲಿ ಸಕಲ ಶುಭಗುಣ ಭರಿತಳೆ ಏಕೋದೇವಿ ವಾಕುಲಾಲಿಸಿ ನೀ ಕೇಳೆ, ಲೋಕ ನಿನ್ನಯ ಮಹಲೀಲೆ ಕೊಂಡಾಡುವಂಥ ಏಕಮನವ ಕೊಡುಶೀಲೆ ಎಂದು ಪ್ರಾರ್ಥಿಸಿದ್ದಾರೆ. ಶ್ರೀ ಮಹಾಲಕ್ಷ್ಮೀ ದೇವಿ ಸಕಲ ಶುಭಗುಣ ಭರಿತಳಾಗಿ ಇದ್ದಾಳೆ ಎಂದು ಎನ್ನ ವಾಕುಲಾಲಿಸಿ ನೀ ಕೇಳೆ, ಲೋಕದಲ್ಲಿ ನಿನ್ನ ಮಹಾಲೀಲೆಯನ್ನು ಕೊಂಡಾಡುವಂಥ ಏಕಮನವ ಕೊಡುಶೀಲೆ ಎಂದರೆ ಮನಸ್ಸಿನಲ್ಲಿ ನಿನ್ನ ಲೀಲೆಗಳನ್ನು ಧ್ಯಾನ ಮಾಡುವ ಶಕ್ತಿಯನ್ನು ಕೊಡು ಎಂದು ಪ್ರಾರ್ಥಿಸಿದ್ದಾರೆ. ಇಲ್ಲಿ ಸಕಲ ಶುಭಗುಣ ಭರಿತಳೆ ಎಂದು ಶ್ರೀ ಮಹಾಲಕ್ಷ್ಮೀ ದೇವಿಯ ಗುಣಗಳನ್ನು ಕೊಂಡಾಡಿದ್ದಾರೆ. ಇನ್ನು ಬೇಕು ಬೇಕು ನಿನ್ನ ಪತಿಪಾದಾಬ್ಜವ ಏಕಾಂತದಿ ಪೂಜಿಪರ ಸಂಗವ ಕೊಡು ಎಂದು ಪ್ರಾರ್ಥಿಸಿದ್ದಾರೆ. ನಿನ್ನ ಪತಿಪಾದಾಬ್ಜವ ಏಕಾಂತದಿ ಪೂಜಿಪರ ಸಂಘ ಎಂದರೆ ಜ್ಞಾನಿಗಳ ಸಂಘ. ಜ್ಞಾನಿಗಳು, ಯೋಗಿಗಳು ಧ್ಯಾನದಲ್ಲಿ ಪರಮಾತ್ಮನ ಕಾಣುವಂಥ ಋಷಿಗಳು ಇಂಥವರ ಸಂಘ ಎನಗೆ ಕೊಡು ಎಂದು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸಿದ್ದಾರೆ. ಇನ್ನು ಲೋಕದ ಜನರಿಗೆ ನಾಕರ ಒಡ್ಡದಂತೆ ನೀ ಕರುಣಿಸು ತಾಯಿ ರಾಕೇಂದು ವದನೆ ಎಂದು ಇಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸಿದ್ದಾರೆ. ರಾಕೇಂದು ವದನೆ ಎಂದರೆ ಹುಣ್ಣಿಮೆಯ ಚಂದ್ರನಂತೆ ಇರುವ ಮುಖವುಳ್ಳವಳೇ, ಲೋಕದ ಜನರಿಗೆ ನಾ ಕೈ ಒಡ್ಡದಂತೆ ಎನಗೆ ಸಂಪತ್ತು ನೀಡಿ ಕರುಣಿಸು ತಾಯಿ ಎಂದು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಎರಡನೇ ನುಡಿಯಲ್ಲಿ ಪ್ರಾರ್ಥಿಸಿದ್ದಾರೆ. ಮೂರನೇ ನುಡಿಯಲ್ಲಿ ಮಂದರಧರ ನರಸಿಯೇ ಇಂದಿರೆ ಎನ್ನ ಕುಂದು ದೋಷಗಳಳಿಯೇ ಅಂದ ಸೌಭಾಗ್ಯ ಸಿರಿಯೇ ತಾಯೇ ನಾನಿನ್ನ ಕಂದನು ಮುಂದಕ್ಕೆ ಕರಿಯೇ ಎಂದು ಪ್ರಾರ್ಥಿಸಿದ್ದಾರೆ. ಮಂದರಧರ ನರಸಿಯೇ ಎಂದರೆ ಮಂದರ ಪರ್ವತವನ್ನು ತನ್ನ ಬೆನ್ನಲ್ಲಿ ತೊಟ್ಟು ಅಮೃತ ಮಥನ ಕಾಲಕ್ಕೆ ದೇವದಾನವರಿಗೆ ಕರುಣಿಸಿದ, ಅಮೃತವನ್ನು ಕರುಣಿಸಿದ ಕೂರ್ಮಾವತಾರನಾದ ಶ್ರೀಹರಿಯ ಅರಸಿಯೇ ಇಂದಿರೆ ಎನ್ನ ಕುಂದು ದೋಷಗಳಳಿಯೇ, ಎನ್ನಲ್ಲಿ ಅನೇಕ ದೋಷಗಳಿವೆ, ಅವೆಲ್ಲ ಎಣಿಸದೆ ಎನಗೆ ಅಂದ ಸೌಭಾಗ್ಯದ ಸಿರಿಯೇ ನಿನ್ನ ಕಂದನೆನಿಸು ಎನ್ನ ತಾಯೇ ಎಂದು ಮಹಾಲಕ್ಷ್ಮೀ ದೇವಿಯನ್ನು ತಾಯಿ ಸ್ಥಾನದಲ್ಲಿಟ್ಟು ಪ್ರಾರ್ಥಿಸಿದ್ದಾರೆ ಶ್ರೀ ವಿಜಯದಾಸರು. ತಾಯೇ ನಾನಿನ್ನ ಕಂದನು ಎನ್ನ ಮುಂದಕ್ಕೆ ಕರಿಯೇ ಅಂದರೆ ಸಾಧನದಲ್ಲಿ ಎನ್ನ ಮುಂದಕ್ಕೆ ನಡೆಸು ಶ್ರೀ ಮಹಾಲಕ್ಷ್ಮೀ ದೇವಿ, ನೀನು ಎನ್ನ ತಾಯಿಯಂತೆ ಎನ್ನ ದೋಷಗಳೆಣಿಸದೆ ಸಾಧನ ಮಾರ್ಗದಲ್ಲಿ ಪರಮಾತ್ಮನ ಕಾಣುವುದಕ್ಕಾಗಿ ಎನ್ನನ್ನು ಮುಂದಕ್ಕೆ ನಡೆಸು ತಾಯೇ ಎಂದು ಪ್ರಾರ್ಥಿಸಿದ್ದಾರೆ. ಇನ್ನು ಸಿಂಧು ಶಯನ ಸಿರಿ ವಿಜಯ ವಿಠಲರೇಯ ಎಂದೆಂದಿಗೂ ಮನದಿಂದಗಲದೆ ಆನಂದದಿಂದಲೇ ಬಂದು ಮುಂದೆ ಕುಣಿಯುವಂತೆ ವಂದಿಸಿ ಪೇಳೆಮ್ಮ ಸಿಂಧು ಸುತೆಯಳೆ ಎಂದಿದ್ದಾರೆ. ಸಿಂಧು ಶಯನ ಅಂದರೆ ಸಿಂಧು ಸಮುದ್ರದಲ್ಲಿ ಮಲಗಿದ ಶ್ರೀ ನಾರಾಯಣನ ಸಿರಿ ವಿಜಯ ವಿಠಲರೇಯನ ಎಂದೆಂದಿಗೂ ಮನದಿಂದಗಲದೆ, ಎನ್ನ ಮನದಲ್ಲಿ ಶ್ರೀಹರಿ ಯಾವಾಗಲೂ ನಿಲ್ಲುವಂತೆ ಮಾಡು, ಎನ್ನ ಮನದಿಂದಗಲದೆ ಆನಂದದಿಂದಲೇ ಬಂದು ಮುಂದೆ ಕುಣಿಯುವಂತೆ ಮಾಡಮ್ಮ, ವಂದಿಸಿ ಪೇಳಮ್ಮ ಸಿಂಧು ಸುತೆಯಳೆ. ಈ ರೀತಿಯಾಗಿ ಶ್ರೀಹರಿಗೆ ಎನ್ನ ಪ್ರಾರ್ಥನೆಯ ನೀನೇ ತಿಳಿಸಿ ವಿಜಯ ವಿಠಲರೇಯನ ಎನ್ನ ಮನಮಂದಿರದಲ್ಲಿ ನಿಲ್ಲಿಸು ಎಂದು ಸಿಂಧು ಸುತೆಯಳೆ ಅಂದರೆ ಸಮುದ್ರ ರಾಜನ ಕುಮಾರಿ ನೀನು ಎಂದು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ವಿಜಯದಾಸರು. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ, ಹೇಮಗರ್ಭ ಕಾಮಾರಿ ಶಕ್ರಸುರ ಸ್ತೋಮ ವಂದಿತಳೆ ಸೋಮ ಸೋದರಿಯೇ, ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಬಟ್ಟ ಕುಂಕುಮ ನೊಸಲೋಳೆ ಮುತ್ತಿನ ಹೊಸ ಕಠ್ಯಾಣಿ ತ್ರಿವಳಿ ಕೊರಳೋಳೆ, ಇಟ್ಟ ಪೊನ್ನೋಲೆ ಕಿವಿಯೋಳೆ ಪವಳದ ಕೈ ಕಟ್ಟು ಕಂಕಣ ಕೈಬಳೆ, ತೊಟ್ಟ ಕುಪಸ ಬಿಗದುಟ್ಟ ಪಿತಾಂಬರ ಗಟ್ಟಿ ಒಡ್ಯಾಣ ಕಾಲಂದಿಗೆ ರುಳಿಗೆಜ್ಜೆ ಬಟ್ಟಿಲಿ ಪೊಳೆಯುವುದು ಮೆಂಟಿಕಿ ಕಿರುಪಿಲಿ ಇಟ್ಟು ಶೋಭಿಸುವ ಅಷ್ಟ ಸಂಪನ್ನೆ ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಸಕಲ ಶುಭ ಗುಣ ಭರಿತಳೆ ಏಕೋ ದೇವಿ ವಾಕುಲಾಲಿಸಿ ನೀ ಕೇಳೇ, ಲೋಕ ನಿನ್ನಯ ಮಹಲೀಲೆ ಕೊಂಡಾಡುವಂಥ ಏಕ ಮನವ ಕೊಡುಶೀಲೆ. ಬೇಕು ಬೇಕು ನಿನ್ನ ಪತಿ ಪಾದಾಬ್ಜವ ಏಕಾಂತದಿ ಪೂಜಿ ಪರಸಂಗವ ಕೊಡು, ಲೋಕದ ಜನರಿಗೆ ನಾಕರ ಒಡ್ಡದಂತೆ ನೀ ಕರುಣಿಸುತ್ತ ಇರಾಕೆಂದು ವದನೆ ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಮಂದರಧರ ನರಸಿಯೇ ಇಂದಿರೆಯನ್ನ ಕುಂದು ದೋಷಗಳಳಿಯೇ, ಅಂದ ಸೌಭಾಗ್ಯ ಸಿರಿಯೇ ತಾಯೇ ನಾ ನಿನ್ನ ಕಂದನು ಮುಂದಕ್ಕೆ ಕರೆಯೇ. ಸಿಂಧು ಶಯನ ಸಿರಿ ವಿಜಯ ವಿಠಲರೆಯ ಎಂದೆಂದಿಗೂ ಮನದಿಂದಗಲದೆ ಆನಂದದಿಂದಲೇ ಬಂದು ಮುಂದೆ ಕುಣಿಯುವಂತೆ ವಂದಿಸಿ ಪೇಳಮ್ಮ ಸಿಂಧು ಸುತೆಯಳೆ ಶ್ರೀಮಹಾಲಕುಮಿ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಹೇಮಗರ್ಭ ಕಾಮಾರಿ ಶಕ್ರಸುರ ಸ್ತೋಮ ವಂದಿತಳೆ ಸೋಮ ಸೋದರಿಯೇ ಶ್ರೀಮಹಾಲಕುಮಿ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.